ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಮೊದಲನೇದಾಗಿ ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ, ಅಂದರೆ ಐದನೇ ವರ್ಷದ್ದು. ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಬಂದೆ, ಎಲ್ಲ ಕೆಲಸ ಆಗಿದೆ. ದೇವ್ರ ಮನೆಯಲ್ಲಿ ಪೂಜೆ ಮಾಡೋಕ್ಕೆ ಅಂತ ಇವಾಗ ಹೂವೆಲ್ಲ ಮುಡಿಸಿದ್ದೀನಿ. ಇನ್ನು ಪೂಜೆ ಒಂದು ಮಾಡಬೇಕು, ದೀಪ ಹಚ್ಚಬೇಕು, ನಾನು ಸ್ವಲ್ಪ ರೆಡಿ ಆಗಬೇಕು. ಎಲ್ಲ ಆದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಮತ್ತು ರಾಖಿ ಅವರು ನನಗೆ ಏನು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ತೀನಿ. ಹಾಗೆಯೇ ನಾವು ಇವತ್ತು ಯಾವ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಅನ್ನೋದ್ರ ಫುಲ್ ವೀಡಿಯೋ ಇಲ್ಲಿ ಹಾಕಿರ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡ್ದೇನೆ. ಹಾಗೆ ನನಗೆ ನಿಮ್ಮ ಸಪೋರ್ಟು ತುಂಬಾ ಮುಖ್ಯ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ? ಆ್ಯಕ್ಚುಲಿ ಆ್ಯನಿವರ್ಸರಿಗೆ ಸ್ಯಾರಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಕಾರಣಗಳಿಂದ ಹೋಗೋಕ್ಕೂ ಆಗಲಿಲ್ಲ, ತೊಗೊಂಡು ಬ್ಲೌಸೆಲ್ಲ ಸ್ಟಿಚ್ ಮಾಡ್ಸೋಕ್ಕಾಗಲಿಲ್ಲ. ಸೊ ಹಾಗಾಗಿ ತೊಗೊಳ್ಳಿಲ್ಲ ನಾನು. ಆಮೇಲೆ ರಾಖಿ ಅವರೇ ನಿನ್ನೆ ನೈಟು ಹೋಗಿ ಅವ್ರಿಗೆ ಮತ್ತು ನನಗೆ ಅಂತ ಇಬ್ಬರಿಗೂ ಡ್ರೆಸ್ ತಂದಿದ್ದಾರೆ ಒಂದೇ ಥರ. ಬನ್ನಿ ತೋರಿಸ್ತೀನಿ ನೋಡಿ. ಇದೇನೆ ನಮ್ಮ ರಾಖಿ ಅವರು ಸೆಲೆಕ್ಟ್ ಮಾಡಿರೋ ಬಟ್ಟೆ ಹೇಗಿದೆ. ಇವತ್ತಿನ ಸ್ಪೆಷಲು ನಮ್ಮ ಮನೇಲಿ ದೋಸೆ. ನೋಡಿ, ರಾಖಿ ಅವರು ಕೂಡ ದೋಸೆ ತಿಂತ ಕೂತಿದ್ದಾರೆ. ನನ್ನ ಮಗ ಮೊಬೈಲ್ ನೋಡ್ತಾ ಕೂತಿದ್ದಾನೆ. ನಾನು ತಿಂಡಿ ತಿಂತಾ ಇದ್ದೀನಿ. ಇದಿಲ್ಲ ನೋಡ ರಾಖಿ
ಅಂತ ಟೆಂಪಲ್ಗೆ ಹೊರಟಿದ್ವಿ ರೆಡಿ ಆಗಿಬಿಟ್ಟು ಇಬ್ಬರೂ. ಅಂದರೆ ಹೋಗಬೇಕಾದ್ರೆ ಇಲ್ಲಿ ಒಂದು ಮದುವೆ ನಡೀತಾ ಇತ್ತು. ನಾನು ಇದೇನಿದು ಜಾತ್ರೆ ಥರ ಐತೆ ಅಂದ್ಕೊಳ್ತಾ ಇದ್ದೆ, ಬಟ್ ಅದು ಸೇಟುಗಳ ಮದುವೆ ಅಂತೆ. ರಾಖಿ ಅವರು ಹೇಳ್ತಾ ಓಕೆ ಅಂದ್ಬಿಟ್ಟು ಹೊರಟಿದ್ವಿ. ಬಟ್ ನಾನು ಕೊನೆ ತನಕ ವೀಡಿಯೋ ಮಾಡಿ.
ಹ್ಞೂ ಇಲ್ಲಿಂದಾನೇ ಪೂಜೆ ಸಾಮಾನು. ಹ್ಞೂ ಇಲ್ಲಿಂದಾನೇ ಪೂಜೆ ಸಾಮಾನು ಮಾಡ್ತಾರೆ.
ಹಾಂ, ಅದೇ ಏನಾರ ಸಿಗ್ಲಿ ಇಲ್ಲದಲ್ಲ.
ಹ್ಞೂ ಹ್ಞೂ
ಏನಾದ್ರು ಪೂಜೆ ಸಾಮಾನು.
ತಗೊಳವ.
ತಾಳಮ್ಮ.
ಅದೆಲ್ಲ ಬ್ಯಾನರ್ಗಳು ಯಾರು ಮಾಡ್ಸಾಕಿರೋದು? ಹ್ಞೂ ಒಳ್ಳೆ ಚಿಕ್ಕ ದೇವಸ್ಥಾನ ಇದು.
ಒಳ್ಳೆ ಹಳ್ಳಿ ಕಡೆ ತೋಟದ ಮನೆಗಳಿರ್ತಾವಲ್ಲ, ಆ ಥರ ಐತೆ ಅಲ್ವಾ?
ಫಸ್ಟ್ ಅಲ್ವಾ ನೀನು?
ಇದೇ ಫಸ್ಟ್. ನನ್ನ ತಮ್ಮನೂ ಪಾಪ ಬರಬೇಕು ಅನ್ಕೊಂಡಿದ್ದೆ, ತಂದೆ ಕರೆಸ್ಕಪ್ಪ ಅನ್ಕೊಂಡು.
ನೋಡ್ಬೇಕು ಅಂದ್ರೆ ನೋಡಕ್ ನೋಡಕ್ಕಾಗಲ್ಲ ಕಣೆ.
ಹಾಂ,
ದೇವ್ರು ನಮ್ ದೇವ್ರು ದೇವ್ರು ನಾನ್ ನೋಡ್ಕೊಬೇಕು ಅನ್ನೋದಲ್ಲ, ದೇವ್ರು ನಮ್ಮನ್ ನೋಡ್ಬೇಕು ಅಂದಾಗ ನಾವೇನ್ ಕರೆಸ್ಕೊತಾರೆ ದೇವ್ರುಗಳೇ.
ಹ್ಞೂ, ಅದಂತೂ ನಿಜನೇ ಬಿಡು. ಬೇಕಿಲ್ವಾ ಹಂಗೆ? ಹ್ಞೂ,
ಬಾಮಿ.
ಇಲ್ಲಿ ಇತ್ತು.
ಈ ದೇವಸ್ಥಾನದಲ್ಲೂ ಕೂಡ ಯಾವುದೇ ಥರ ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ತಗೊಳ್ಳೋ ಹಾಗಿಲ್ಲ. ಏನಿದ್ರು ನಾವು ಇಲ್ಲಿ ತಗೋಬೇಕಷ್ಟೇ, ಒಳಗಡೆ ಗರ್ಭಗುಡಿ ಹತ್ರ ತಗೊಳ್ಳೋ ಹಾಗಿಲ್ಲ. ಆಲ್ರೆಡಿ ಅಲ್ಲಿ ನೋಟಿಸ್ ಹಾಕಿದ್ದಾರೆ, ಯೂಟ್ಯೂಬರು ಮತ್ತು ಕ್ಯಾಮ್ರಾದಲ್ಲಾಗಿರಲಿ ಮತ್ತು ಫೋಟೋಸಾಗಲಿ ತಗೊಳ್ಳೋದಾದರೆ ಇನ್ಫಾರ್ಮ್ ಮಾಡಿ ತಗೋಬೇಕು ಅಂತ ಹೇಳಿದ್ದಾರೆ. ಬಟ್ ನಾವು ಸುಮ್ಮನೆ ಯಾಕೆ ಅದೆಲ್ಲ ಅಂದ್ಬಿಟ್ಟು ನಾವು ಮಾಡಿಕೊಳ್ಳಿಲ್ಲ. ಆಮೇಲೆ ಹಾಗೆ ಸರಿ ಆಯಿತು ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಹೊರಟಿದ್ವಿ. ತುಂಬಾ ಬಿಸಿಲಿತ್ತು. ಎಷ್ಟು ಬಿಸಿಲು ಅಂದರೆ ಎಲ್ಲಿಗೆ ಹೋಗೋಕ್ಕೂ ಮನಸ್ಸಿಲ್ಲ, ಅಷ್ಟೊಂದು ಬಿಸಿಲು. ಬಟ್ ಡೇ ಮುಗಿತಾ ಇದೆಯಲ್ಲ ಅಂತ ಅನ್ನಿಸ್ತಾ ಇತ್ತು. ಓಕೆ ಅಂತ ಹಾಗೆ ಬರ್ತಾ ಸ್ವೀಟ್ ತೊಗೊಂಡೋಗೋಣ ಅಂದ್ಬಿಟ್ಟು, ಇದು ಬಂದು ಸಿಟಿಲೇ ಇರೋದು, ಬಟ್ ಇದು ರಾಖಿ ಅವ್ರ ಫ್ರೆಂಡ್ ಅವ್ರ ತಮ್ಮ ಇಲ್ಲೇ ವರ್ಕ್ ಮಾಡ್ತಾ ಇರೋದು. ಸೊ ಹಾಗಾಗಿ ಅಲ್ಲಿಗೆ ಹೊರಟಿದ್ವಿ. ತುಂಬ ಅಂದರೆ ಎರಡು ಮೂರು ಸಲ ನಾವು ಇಲ್ಲೇ ತೊಗೊಂಡಿರೋದು. ತುಂಬಾ ಚೆನ್ನಾಗಿದೆ ಸ್ವೀಟ್ ಅಂತೂ. ಅಂದರೆ ಅಲ್ಲೇ ರೆಡಿಯಾಗಿ ಸಿಗುತ್ತೆ ನಮಗೆ, ಬೇರೆ ಕಡೆ ಎಲ್ಲ ಸ್ಟಾಕ್ ಇಟ್ಕೊಂಡು ಕೊಡ್ತಾರೆ ಅಲ್ವಾ, ಸೊ ಇಲ್ಲಿ ಆ ಥರ ಏನಿರಲ್ಲ. ಆಮೇಲೆ ತೊಗೊಂಡ್ವಿ ಸಿ ಸ್ವೀಟ್ಸ್ ಎಲ್ಲ. ಹಾಗೆಯೇ ಸ್ವಲ್ಪ ಬೇಸಿಗೆ ಅಲ್ವಾ, ತುಂಬ ಚ ಬಿಸಿಲಿರೋದ್ರಿಂದ ಸ್ವಲ್ಪ ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ನನ್ನ ಮಗನಿಗೆ ಕುಡಿಸಿದ್ವಿ. ಮತ್ತು ನಾವು ಕೂಡ ವಾಟರ್ ಮೆಲನ್ ಕುಡಿದ್ವಿ. ಬಟ್ ಅದೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಬಿಸಿಲಿಗಂತೂ ಫುಲ್ಲು. ಆಮೇಲೆ ಎರಡು ಹೆಲ್ಮೆಟ್ ಇಟ್ಕೋಬೇಕು, ಸ್ವೀಟ್ ಬಾಕ್ಸ್ದು ಕವರ್ ಇಟ್ಕೊಂಡಿದ್ದೆ, ಮತ್ತು ನಂದೊಂದು ಬ್ಯಾಗ್ ತೊಗೊಂಡೋಗಿದ್ದೆ. ಎಲ್ಲ ಇಟ್ಕೊಂಡು ಕೂತ್ಕೊಂಡು ವೀಡಿಯೋನು ಮಾಡೋದು ನಂಗೆ ತುಂಬಾ ಕಷ್ಟನೇ ಆಗ್ಬಿಡ್ತು. ಹಾಗೆಯೇ ರಾಖಿಯವರು ಪ್ಯಾಂಟು ಸ್ವಲ್ಪ ಟೈಟಾಗಿ ಹೋಗಿತ್ತು, ಅಂದರೆ ತರ್ಟಿ ತೊಗೊಬಿಟ್ಟಿರೋ, ತರ್ಟಿ ಟೂ ಅವ್ರದ್ದು. ಚೈನ್ ಮಾಡಿಸೋಣ ಅಂದ್ಬಿಟ್ಟು ಹೋಗಿದ್ವಿ. ಚೈನ್ ಮಾಡಿಸ್ಕೊಂಡು ಹಾಗೆ ರಾಖಿಯವರು ನೀನು ಏನಾದರೂ ತೊಗೊ ಅಂದ್ಬಿಟ್ಟು ನನಗೂ ಕೂಡ ಎರಡು ಟಾಪ್ ಕೊಡಿಸಿದ್ರು. ಅದನ್ನು ಕೂಡ ಹಾಕ್ತೀನಿ ನೋಡಿ.
ವೆಡ್ಡಿಂಗ್ Anniversary dear.
Thank you Rakhi. ಒಂದು ನಿಮಿಷ ಇಟ್ಕೊಂಡು. ಐದನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ. ಹೀಗೆ ಕಿತ್ತಾಡ್ಕೊಂಡು ಖುಷಿ ಖುಷಿಯಾಗಿರವ, ನಮ್ಮಲ್ಲಿ ಯಾರ ಕಣ್ಣು ಬೀಳದೆ ಇದೆ ಅಷ್ಟೇ ಸಾಕು.
Thank you.
ಎಲ್ಲರೂ ಕೇಳ್ತಾ ಇದ್ರಿ ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ, ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅಂತ.
ಈಗ ಮಾತಾಡೋ ಟೈಮ್ ಇಲ್ಲ ನಡಿ.
ಮಾತಾಡೋಕ್ಕೆ ಟೈಮ್ ಇಲ್ಲ ಒಂದು. ಇನ್ನೊಂದು ನನ್ನ ತಮ್ಮ ಬರ್ತಾನೆ, ನಮಗೆ ವೀಡಿಯೋ ಮಾಡಿಕೊಡ್ತಾನೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅವನು ಏನೋ ಕಾರಣಗಳಿಂದ ಬರೋಕ್ಕಾಗಲಿಲ್ಲ. ಸೊ ಆ ವಿಷಯನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ತಿಳಿಸ್ತೀನಿ. ಅಂತೂ ಇಂತೂ ಇವತ್ತಿಗೆ ನಾವು ಮದುವೆ ಆಗಿ ಐದು ವರ್ಷ ಆಯಿತು. ಹೇಗಾಯಿತು ಅನ್ನೋದಂತೂ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ ಲೈಫ್ ಅಂತೂ. ಇವತ್ತಿನ ದಿನ ಅಂತೂ ಹೀಗೆ ಎಂಡಾಯಿತು ನಮ್ಮದು.
ಹಾಗೆ ನಾವು ಪಾರ್ಕ್ ಹೋಗಿದ್ವಿ. ರಾಖಿ ಅವರು ಮತ್ತು ಈತು ಇಬ್ಬರೂ ಸ್ವಲ್ಪ ಹೊತ್ತು ಅಲ್ಲೇ ಎಕ್ಸಸೈಸ್ ಮಾಡ್ತಾ ಆಟ ಆಡ್ತಾ ಕೂತಿದ್ರು. ಓಕೆ ಅಂತ ಮನೆಗೆ ಬಂದ್ವಿ. ಇವತ್ತು ಮಂಡೇ ಆಗಿರೋದ್ರಿಂದ ನಾನ್ ವೆಜ್ ಅಂತೂ ಏನೂ ಮಾಡಿರಲಿಲ್ಲ. ತರಕಾರಿ ಬೇಳೆ ಹಾಕಿ ಸಾಂಬಾರು ಮಾಡಿ, ಹೆಸ್ರು ಬೇಳೆ ಹಾಕಿ ಪಾಯಸ ಮಾಡಿ, ಬಜ್ಜಿ ಮಾಡಿದ್ದೆ. ಊಟ ಮಾಡಿಕೊಂಡು ಕೂತಿದ್ದೆ. ಅಷ್ಟರಲ್ಲಿ ರಾಖಿಯವರು ಸರ್ಪ್ರೈಸಾಗಿ ನನಗೆ ಡೈರಿ ಮಿಲ್ಕ್ ತಂದುಕೊಟ್ರು. ತುಂಬ ದಿನವೇ ಆಗ್ಬಿಟ್ಟಿತ್ತು ಡೈರಿ ಮಿಲ್ಕ್ ತಿಂದು ಕೂಡ ನಾನು. ಅಂದರೆ ನನಗೆ ಅಂತ ತತ್ತಿರಲಿಲ್ಲ, ಅವ್ರ ಮಗನಿಗೆ ಅಂತ ತಂದು ಕೊಡ್ತಾಯಿದ್ರು. ಇವತ್ತು ಫಸ್ಟ್ ಟೈಮು ನನಗೋಸ್ಕರ ಅಂತ ತಂದಿದ್ದು. ಆಮೇಲೆ ಇದೇನೇ ಅವ್ರು ಕೊಡಿಸಿದ್ದು ಟಾಪು, ಮತ್ತು ಅವ್ರದ್ದು ಕೂಡ ಪ್ಯಾಂಟು ಚೇಂಜ್ ಮಾಡಿದ್ವಿ. ಈ ಸಲ ಕೇಕೆಲ್ಲ ಸೆಲೆಬ್ರೇಷನ್ ಮಾಡಲಿಲ್ಲ, ಬಟ್ ಆದ್ರೂ ಒಂಥರ ಖುಷಿ ಇತ್ತು. ಏನಕ್ಕೆ ಅಂತಂದರೆ ಈ ಫಸ್ಟ್ ಟೈಮು ಅಂದರೆ ಈ ವರ್ಷವೇ ಇಬ್ಬರೂ ಜೊತೇಲಿ ಫುಲ್ ಡೇ ಸ್ಪೆಂಡ್ ಮಾಡಿರೋದು ನಾವು. ಅದೊಂದು ನಂಗೆ ತುಂಬಾ ಖುಷಿ ಆಯಿತು ಈ ಸಲ. ಇದೇ ಥರನೇ ನಮ್ಮ ಲೈಫು ಸಿಹಿ ಸಿಹಿಯಾಗಿರಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಕಷ್ಟ ಅಂತೂ ಇದ್ದೇ ಇರುತ್ತೆ, ಹಾಗೇ ಖುಷಿ ಕೂಡ ಇರಲಿ ನಮ್ಮ ಜೀವನದಲ್ಲಿ ಅನ್ನೋದೇ ನನ್ನ ಆಸೆ. ಹಾಗೆ ತುಂಬ ಜನ ವಿಶ್ ಮಾಡಿದ್ರಿ, ತುಂಬ ಹೃದಯದ ಧನ್ಯವಾದಗಳು ನಿಮ್ಮೆಲ್ಲರಿಗೂ. ನಾನು ಅಂದ್ಕೊಂಡೇ ಇರಲಿಲ್ಲ, ಎಷ್ಟೋ ಜನ ನನ್ನ ನಂಬರ್ ಇರಲಿಲ್ಲ, ಆದರೂ ಕೂಡ ನನ್ನ ನಂಬರ್ ಕಲೆಕ್ಟ್ ಮಾಡಿಕೊಂಡು ನನಗೋಸ್ಕರ ವಿಶ್ ಮಾಡಿದ್ದೀರಾ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. Bye.